ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಿರೋದು Rupa shree ayurveda karnataka ಚಾನಲ್ಗೆ ಸ್ವಾಗತ. ಇವತ್ತು ಇಂಗಳಕಾಯಿ ಬಗ್ಗೆ ತಿಳಿದುಕೊಳ್ಳೋಣ. ಇಂಗಳಕಾಯಿ ಎಂದರೇನು, ಇದು ಹೇಗೆ ಇರುತ್ತದೆ, ಇದರಿಂದ ಏನು ಉಪಯೋಗ ಮತ್ತು ಯಾವ ರೋಗಗಳಿಗೆ ಇಂಗಳಕಾಯಿ ಹೇಗೆ ಬಳಸಬೇಕು, ಎಷ್ಟು ಪ್ರಮಾಣದಲ್ಲಿ ಇದನ್ನು ಉಪಯೋಗಿಸಬೇಕು ಅಂತ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ಈ ಚಾನಲನ್ನು ಮೊದಲ ಸಲ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ ಬಾಜು ಕಾಣುವ ಗಂಟೆಯನ್ನು ಬಾರಿಸಿ. ಇದರಿಂದ ನಾನು ಹೇಳೋ ಬೇರೆ ಬೇರೆ ಗಿಡದ ಔಷಧಿಗಳ ಬಗ್ಗೆ ತಿಳಿದುಕೊಳ್ಳಬಹುದು ಮತ್ತು ಇದರ ಉಪಯೋಗ ನೀವು ಪಡೆದುಕೊಳ್ಳಬಹುದು. ಸರಿನಾ? ಹಾಗಿದ್ದರೆ ಇವತ್ತು inglla kayi gida ಮತ್ತು ಕಾಯಿ ಅಥವಾ ಹಣ್ಣಿನ ಬಗ್ಗೆ ತಿಳಿದುಕೊಳ್ಳೋಣ. ಇಂಗಳಕಾಯಿ ಅಂದರೆ ಇಂಗಲಾರದ ಹಣ್ಣು ಅಥವಾ ಕಾಯಿ ಅಂತಾನೆ ಹೇಳಬಹುದು. ಇಂಗಳಕಾಯಿ ಅಥವಾ ಹಣ್ಣು ಚಿಕ್ಕ ವಯಸ್ಸಿನ ಮಕ್ಕಳಿಂದ ವಯಸ್ಸಾದ ವೃದ್ಧರು ಸಹ ತಿನ್ನಬಹುದು. inglla kayi gida ಮುಳ್ಳಿಂದ ಕೂಡಿರುತ್ತದೆ ಮತ್ತು ನೋಡಲು ಸ್ವಲ್ಪ ಬಿಲ್ವಪತ್ರೆ ಗಿಡದ ಹಾಗೆ ಕಾಣುತ್ತದೆ. ಇಂಗಳದ ಹಣ್ಣು ಮೇಲೆ ಸಿಪ್ಪೆ ಹಳದಿ ಬಣ್ಣದಿಂದ ತತ್ತಿ ಆಕಾರದಲ್ಲಿ ನೋಡಬಹುದು, ಒಳಗಡೆ ಕರಿ ಬಣ್ಣದಲ್ಲಿ ಮೇಣ ನೋಡಬಹುದು. ಇಂಗಳದ ಹಣ್ಣಿಂದ ಕಾಮಾಣೆ ಕಾಮಾಲೆ ಅಥವಾ ಕಾಮಣಿ, ಹೊಟ್ಟೆ ರೋಗಗಳು, ಪಚನಕ್ರಿಯೆ ಸಮಸ್ಯೆ, ಜ್ವರ, ಕೂದಲು ಉದುರುವುದು, ಕಿಡ್ನಿಯಲ್ಲಿ ಹಳ್ಳು, ಸುಟ್ಟು ಗಾಯ, ಹೀಗೆ ಅನೇಕ ರೋಗಗಳನ್ನು ಇಂಗಳಕಾಯಿ ಹಣ್ಣಿಂದ ದೂರ ಮಾಡಬಹುದು. ಯಾವುದೇ ರೀತಿಯಲ್ಲಿ ಕಾಮಣಿ ಅಥವಾ ಕಾಮಾಲೆ ಆದವರು ಈ ಇಂಗಳದ ಹಣ್ಣು ಹಣ್ಣು ಹಣ್ಣಿಂದ ಮೇಣವನ್ನು ತೆಗೆದು ಶೇಂಗಾ ಕಾಳಿನಷ್ಟು ಉಂಡೆ ಮಾಡಿ ಏಳು ದಿನ ಬೆಳಗ್ಗೆ, ಮಧ್ಯಾಹ್ನ ಮತ್ತು ರಾತ್ರಿ ತಗೋಬೇಕು. ಅಷ್ಟೇ ಅಲ್ಲ, ಕಾಮಣಿಯಾದವರು ಮೂರು ದಿನ ಖಾರ, ಉಪ್ಪು ಮತ್ತು ಹುಳಿ ತಿನ್ನಬಾರದು. ತಿನ್ನಕ್ಕ ತಿಂದ ತಿನ್ನಕ್ ಆಗಲ್ಲ ಅನ್ನುವರು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ತಿಂದರೆ ಒಳ್ಳೆಯದು. ಇಂಗಳದ ಹಣ್ಣಿಂದ ಪಚನಕ್ರಿಯೆ ಸರಿಯಾಗಿ ಇಲ್ಲದವರು ಈ ಹಣ್ಣಿಂದ ಮೇಣವನ್ನು ತೆಗೆದು ಒಂದು ಬೇಳೆ ಆಕಾರದಷ್ಟು ಎರಡು ಟೈಮ್ ತಗೊಂಡ್ರೆ ಬಹಳಷ್ಟು ಒಳ್ಳೆಯದು ಮತ್ತು ಜೀರ್ಣಕ್ರಿಯೆಯನ್ನು ಸರಿಯಾಗಿ ಆಗುತ್ತದೆ. ಕೂದಲು ಉದುರುವವರು ಇಂಗಳದ ಹಣ್ಣಿಂದ ಅಥವಾ ಕಾಯಿ ಲಿಂಬೆ ಹಣ್ಣಿನ ರಸದಲ್ಲಿ ತೆಗೆದು ತಲೆಗೆ ಹಚ್ಚಿ ತಿಕ್ಕಿದರೆ ಉದು ಉದುರಿದ ಕೂದಲು ಹುಟ್ಟುತ್ತದೆ ಮತ್ತು ಕೂದಲು ಉದುರುವುದನ್ನು ನಿಲ್ಲಿಸುತ್ತದೆ. ಸುಟ್ಟ ಗಾಯಗಳಿಗೆ ಸುಟ್ಟಂತ ಗಾಯದ ಮೇಲೆ ಇಂಗಳದ ಹಣ್ಣು ಅಥವಾ ಹಣ್ಣಿಂದ ತೆಗೆದ ಎಣ್ಣೆಯನ್ನು ಹಚ್ಚಿದರೆ ಸುಟ್ಟ ಗಾಯಗಳು ಕಡಿಮೆ ಆಗುತ್ತದೆ.
ಜ್ವರ ಬಂದರೆ ಇಂಗಳದ ಮೇಣವನ್ನು ಸಣ್ಣ ಗುಳಿಗೆ ಮಾಡಿ ನುಂಗಬೇಕು. ನುಂಗಿದ ಮೇಲೆ ಸ್ವಲ್ಪ ಉಗುರು ಬೆಚ್ಚನೆ ನೀರನ್ನು ಕುಡಿದರೆ ಜ್ವರ ಕಡಿಮೆ ಆಗುತ್ತದೆ. ಚರ್ಮದ ರೋಗಗಳಿಗೆ ಇಂಗಳದ ಕಾಯಿ ಅಥವಾ ಎಣ್ಣೆಯನ್ನು ತೆಗೆದು ಕಾಯಿಯಿಂದ ತೆಗೆದ ಎಣ್ಣೆಯನ್ನು ಚರ್ಮದ ಮೇಲೆ ಅಥವಾ ಚರ್ಮ ರೋಗಗಳಿಗೆ ಹಚ್ಚಿದರೆ ಚರ್ಮದ ರೋಗಗಳು ಕಡಿಮೆ ಆಗುತ್ತದೆ ಮತ್ತು ಚರ್ಮದ ಹೊಳಪು ಜಾಸ್ತಿ ಆಗುತ್ತದೆ. ಗರ್ಭಿಣಿ ಸ್ತ್ರೀಯರಿಗೆ ಕಾಮಣಿಯಾದರೆ ಇಂಗಳದ ಹಣ್ಣಿನ ಮೇಣವನ್ನು ತಿಂದರೆ ಕಾಮಣಿ ಕಡಿಮೆ ಆಗುತ್ತದೆ. ಇದರಿಂದ ಯಾವುದೇ ಗರ್ಭಿಣಿಯರಿಗೆ ತೊಂದರೆ ಆಗುವುದಿಲ್ಲ. ಹಿಂದಿನ ಕಾಲದಲ್ಲಿ ಅಡುಗೆ ಮನೆಯಲ್ಲಿ ಉಪ್ಪಿನ ಡಬ್ಬಿ ಅಥವಾ ಭರಣಿಯಲ್ಲಿ ಇಂಗಳದ ಹಣ್ಣನ್ನು ಸಿಪ್ಪೆ ತೆಗೆದು ಹಾಕಿ ಇಡುತ್ತಿದ್ದರು. ಇದರಿಂದ ಯಾವುದೇ ರೋಗಗಳು ಬರದಂತೆ ತಡೆಯುತ್ತದೆ. ಅದಕ್ಕೆ ಉಪ್ಪಿನ ಡಬ್ಬಿಯಲ್ಲಿ ಈ ಇಂಗಳದ ಹಣ್ಣನ್ನು ಹಾಕಿ ಇಡುತ್ತಿದ್ದರು. ನೋಡಿದಿರಲ್ಲ, ಇಂಗಳ ಹಣ್ಣಿನ ಬಗ್ಗೆ ತಿಳಿದುಕೊಂಡಿರಲ್ಲ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಸಿಗೋಣ ಮತ್ತೊಂದು ಗಿಡದ ಮಾಹಿತಿಯಲ್ಲಿ.